ಆಮೆ.
ಆಮೆಗೆ ಬಂದಿದ್ದೀವಾ?
ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲಿಗೆ ಬಂದಿದ್ದೀವಿ ಫ್ಯಾಮಿಲಿ ಸಮೇತ. ಇರಲಿಲ್ಲ ಮುಂಚೆ ದೇವಸ್ಥಾನ. ಪ್ರಸಾದ ನೋಡಿ, ಇವಾಗ ಇದು ಹೊಸದಾಗಿ ರೆಡಿ ಮಾಡ್ತಾ ಇದ್ದಾರೆ.
Hi hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾವು ಆಲ್ರೆಡಿ ನಾವು ದೇವಸ್ಥಾನ ಹತ್ರ ರೀಚ್ ಆದ್ವಿ. ಅದಾದಮೇಲೆ ನಾನು ವ್ಲಾಗ್ನ ಮಾಡೋಣ ಅಂದ್ಕೊಂಡೆ. ಲಾಸ್ಟ್ ಟೈಮು ಈ ದೇವಸ್ಥಾನದ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೆ. ಸೊ ಅದು ಕೂಡ ಅಷ್ಟೇ ಸ್ವಲ್ಪ ವ್ಯೂಸ್ ಚೆನ್ನಾಗಿ ಬಂದಿತ್ತು. ಸೊ ಹಾಗಾಗಿ ಸ್ವಲ್ಪ ಇನ್ಫಾರ್ಮೇಷನ್ನು ನನಗೆ ಗೊತ್ತಿರೋಷ್ಟು ಹೇಳ್ತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನಾವು ಬಂದಿರೋದು ಆಲ್ರೆಡಿ ತಮ್ಲೈನ್ ನೋಡ್ದಂಗೆ ನಿಮಗೆ ಗೊತ್ತಾಗಿರ್ಬೋದು, ಗೌಡ್ಗೆರೆಗೆ. ಸೊ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ಒಂದು ವರ್ಷದಿಂದ ಆಲ್ಮೋಸ್ಟ್ ಒಂದು ವರ್ಷ ಆಯಿತು. ಸೊ ಇದು ತುಂಬಾ ಫೇಮಸ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ನಾನು ಇಲ್ಲಿಗೆ ನಾಲ್ಕು ಸಲ ಬಂದಿದ್ದೀನಿ ಈ ದೇವಸ್ಥಾನಕ್ಕೆ. ಸೊ ನಾನು ಅನ್ಕೊಂಡಿದ್ದೆಲ್ಲ ಒಂದೊಂದೇ ಆಗ್ತಾ ಬಂದಿದೆ. ಸೊ ನಾವು ಮನಸ್ಸಿಂದ ಏನೇ ಅಂದ್ಕೊಂಡ್ರು ಅದಾಗಬೇಕು ಅಂತಿದ್ರೆ ಖಂಡಿತವಾಗ್ಲೂ ಆಗುತ್ತೆ. ಬಟ್ ಅದಾಗಬಾರ್ದು ಅಂತಿದ್ರೆ ಯಾರೇನೇ ಮಾಡಿದ್ರು ಆಗೋದಿಲ್ಲ. ಇದಂತೂ ನಾವು ತಲೆಯಲ್ಲಿ ಇಟ್ಕೋಬೇಕು. ಸೊ ಬನ್ನಿ, ಹೋಗ್ತಾ ಹೋಗ್ತಾ ನಾನು ವಿಡಿಯೋನ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಸೊ ನೋಡ್ಬೋದು, ನಾವು ಬಂದಿದ್ದು ಸಂಡೇ. ಸಂಡೇ ಅಂದರೆ ಲಾ ಆಷಾಢದಲ್ಲಿ ನಾವು ಬಂದಿದ್ದು. ಸೊ ನಂದು ಒಂದು ಒನ್ ವೀಕ್ ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ ವಿಡಿಯೋ. ಆಲ್ರೆಡಿ ಆಷಾಢ ಮುಗ್ದು ಶ್ರಾವಣ ಸ್ಟಾರ್ಟ್ ಆಗಿದೆ. ಬಟ್ ವಿಡಿಯೋನ ಸ್ವಲ್ಪ ಲೇಟಾಗೆ ಪೋಸ್ಟ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಆ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಲಾಸ್ಟ್ ಟೈಮ್ ಬಂದಾಗ ಇಷ್ಟೊಂದು ಇಂಪ್ರೂವ್ ಆಗಿರಲಿಲ್ಲ. ಬಟ್ ಈ ಸಲ ಬಂದಾಗಂತೂ ತುಂಬಾ ಆಶ್ಚರ್ಯ ಆಯಿತು ಅಂತಲೇ ಹೇಳ್ಬೋದು. ಏಕೆಂದರೆ ಅಷ್ಟು ಇಂಪ್ರೂವ್ಮೆಂಟ್ ಆಗಿತ್ತು. ಅಂಗಡಿಗಳೆಲ್ಲ ನೋಡ್ಬೋದು, ಸಿಕ್ಕಾಪಟ್ಟೆ ಅಂಗಡಿಗಳಾಗಿತ್ತು. ಮತ್ತು ಶಾಪ್ಗಳು ಅಷ್ಟೇ. ಹಾಗೆ ಏನೇನೆಲ್ಲ ಇರಲ್ಲ ಅನ್ನೋದಕ್ಕೆ ಹೇಳೋದಕ್ಕೂ ಆಗೋದಿಲ್ಲ, ಅಷ್ಟು ಅಂಗಡಿಗಳಾಗಿತ್ತು. ಮತ್ತು ಜನನೂ ಅಷ್ಟೇ ಸಿಕ್ಕಾಪಟ್ಟೆ ಜನ ಇದ್ದರು. ನಮಗೆ ದರ್ಶನ ಆಗುತ್ತೋ ಇಲ್ಲೋ ಅಂದ್ಕೊಂಡ್ವಿ, ಅಷ್ಟು ಜನ ಇತ್ತು. ಸೊ ಗಾಡಿನ ಪಾರ್ಕ್ ಮಾಡಿದ್ವಿ. ಈ ಕಡೆ ಸೈಡಲ್ಲಿ ಬಂದ್ಬಿಟ್ಟು ಪಾರ್ಕ್ ಮಾಡಿದ್ವಿ. ಸೊ ಅಲ್ಲೂ ಕೂಡ ಪೇ ಮಾಡಬೇಕಾಗುತ್ತೆ. ಸೊ ಟೂ ವೀಲರ್ ಒಂದು ಸೈಡು, ಫೋರ್ ವೀಲರ್ ಒಂದು ಸೈಡು ಇರುತ್ತೆ. ತರ್ಟಿ ರುಪೀಸ್ ಏನೋ ತೊಗೋತಾರೆ ಪರ್ ಪರ್ ಪೇ ಕಾರ್ಗೆ ತೊಗೋತಾರೆ, ಜನಕ್ಕೆ ತೊಗೊಳ್ಳೋದಿಲ್ಲ. ಸೊ ನಾವು ಕಾರ್ನ ಪಾರ್ಕ್ ಮಾಡಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ. ಅಲ್ಲೋದ್ಮೇಲೆ ಯಾವ ಥರ ಇರುತ್ತೆ ಏನು ಎಲ್ಲ ನಾನು ಡೀಟೇಲಾಗಿ ಹೇಳ್ತೀನಿ. ಹಾಯ್ ಮಾಡ್ತೀನಿ.
ನೋಡಿ,
ಹಾಯ್. ಹಾಯ್.
ನಾವು
ಎಲ್ಲಿದ್ದೀವಿ ಇವಾಗ?
ಆಮೆ.
ಆಮೆಗೆ ಬಂದಿದ್ದೀವಾ?
ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲಿಗೆ ಬಂದಿದ್ದೀವಿ ಫ್ಯಾಮಿಲಿ ಸಮೇತ.
ಅನ್ನ.
ತಾಯಿನ ತೋರಿಸ್ತೀನಿ ಬನ್ನಿ. ಚಾಮುಂಡೇಶ್ವರಿ ಪವರ್ಫುಲ್ ಟೆಂಪಲ್ ಬನ್ನಿ.
ಅದೆಲ್ಲ ಆಮೇಲೆ. ಬ್ರೋ, ಎಷ್ಟಿದೆ ಪೂಜೆ ಸಾಮಾನ್? ಕಡಿಮೆ ಮಾಡ್ಕೊಂಡು ಕೊಡಿ.
ತಗೋ.
ಬನ್ನಿ ಬನ್ನಿ ಬನ್ನಿ. ನಿಮ್ಮ ಕಷ್ಟ ಏನೇ ಇರಲಿ, ಈ ತರ ಬಂದು ಐದ್ ದಿನ ಏಳು ದಿನ ಕಾಯಿ ಕಟ್ಟಿದ್ರೆ ಒಳ್ಳೇದಾಗುತ್ತೆ. ಎಲ್ಲ ಕಾಯಿ ಕಟ್ಟಿ
ಫಸ್ಟ್ ಈ ತರ ಇತ್ತು ಕಾಯಿ ಕಟ್ಟೋದು, ಇವಾಗ ಈ ತರ ಬಟ್ಟೆಲಿ ಕೊಡ್ತಾ ಇದ್ದಾರೆ.
ಖಂಡಿತ.
ಇಲ್ಲೊಂದು
ವಿದ್ಯಾಧನ, ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡಲಿ ಅಂತ ಹೇಳಿ ಅಂತವ್ರು ನಾವು ಸಹ ಪ್ರಾರ್ಥನೆ ಮಾಡ್ತೀವಿ. Thank you. Bengaluru. ಆಯ್ತು.
ನನ್ನ ಹೆಂಡತಿಗೆ ಇಡ್ತಿದ್ದೀನಿ.
ಎಷ್ಟು ಕಟ್ಟಿದಾರೆ ನೋಡು.
ಎಷ್ಟು ಜನಗಳು ಕಷ್ಟ ಇರೋಣ.
ಕೊಡು, ಕವರ್ ಇಟ್ಕೋತೀನಿ, ಕೊಡು ಕೊಡು,
ಕಂಟಿನ್ಯೂ ಕಂಟಿನ್ಯೂ.
ಇಟ್ಕೊಳ್ಳ ನಿಮಿಷ ಇಟ್ಕೊಳ್ಳ. ಏನಿಲ್ಲ ಕಾಸು.
ನಡಿ, ಇಲ್ಲೊಂದು ನಡ್ಕೊಂಡಾದ್ರು ನಡಿ ನೀನು.
ಶಿವ ಇದು. ನಾವು ಲಾಸ್ಟ್ ಟೈಮ್ ಇಲ್ಲಿ ಬಂದಿರಲಿಲ್ಲ ಅದು.
ಬಾ ಮಗಳು, ನಡಿ.
ಎಷ್ಟು ಕಾಯಿ ಕಟ್ಟಿದಾರೆ ನೋಡು.
ಅಲ್ಲೇ ಹೋಗೋದಾಗಿತ್ತು ಫ್ರಂಟ್ ಅಲ್ಲೇ ಅಲ್ಲೇ ಫ್ರಂಟ್.
ಹ್ಮ್ ತೇರು ಅಂತೆ ಇಲ್ಲಿ.
ಕಂಬಿಗಳೆಲ್ಲ ಇರ್ಲಿಲ್ಲ ಮುಂಚೆ ದೇವಸ್ಥಾನ.
ಆ ಕಡೆನೂ ಐತ್, ಆ ಕಡೆನೂ ಐತ್.
ದೇವಸ್ಥಾನದಲ್ಲಿ ಈಗೆಲ್ಲ ಆ ತರ ಈ ತರ ಮಾಡಿದ್ದಾರೆ. ಫ್ರೀ ಇದೆ, ಫ್ರಂಟ್ ಅಲ್ಲಿ ಹೋಗ್ಬೇಕಾಯ್ತು.
ಚಂದನ್ ಯಾವ ಉಸ್ಕೂರು ಚಂದನ್ ಅವರು.
ಇದೆಲ್ಲ ತೋರ್ಸೋಣ ಅಂತ ಲಾಸ್ಟಿಗೆ ಬಂದ್ವಿ.
ನೀವು ಉಸ್ಕೂರ? ಮೈಸೂರು ಸಾಂಸ್ಕೃತಿಕ ಮೈಸೂರಿನಿಂದ ಬಂದು ನಮ್ಮ ಹೊಸ ಇನ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಒಳ್ಳೆಯದಾಗಲಿ.
ಇಲ್ಲಿ ಉಪ್ಪು ಹಾಕ್ತಿದ್ರಲ್ಲ, ತೆಗ್ದ್ಬಿಟ್ಟಿದಾರಲ್ಲ.
ಅದು ಹಾಕ್ಬೋದು, ಅದು.
ಕಿರಣ್ ಹೋಗಿ ನಾವೆಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯ್ತು. ಅದಾದ್ಮೇಲೆ ಮೈನ್ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆದ್ಮೇಲೆ ನಾವಿಲ್ಲಿ ನೂರ ಅರವತ್ತೊಂದು ಅಡಿ ದೇವಸ್ಥಾನ ಇದೆಯಲ್ಲ, ಸೊ ಇಲ್ಲಿಗೆ ಬರಬೇಕು. ಆ ಕಾಯಿ ಏನು ಕೊಟ್ಟಿರ್ತಾರೋ ಅದನ್ನ ಬಂದ್ಬಿಟ್ಟು ಇಲ್ಲಿ ಪೂಜೆ ಮಾಡ್ತಿರ್ತಾರೆ ಒಬ್ಬರು ಅರ್ಚಕರು. ಸೊ ಅವ್ರ ಹತ್ರ ಕೊಟ್ಟರೆ ದೇವಿ ಹತ್ರ ಇಟ್ಬಿಟ್ಟು ನಮಗೆ ರಿಟರ್ನ್ ಕೊಡ್ತಾರೆ. ಅದಾದ್ಮೇಲೆ ಇಲ್ಲೂ ಕೂಡ ಮಂಗಳಾರತಿ ಎಲ್ಲ ಇರುತ್ತೆ, ಫೋಟೋ ಏನಾದರೂ ತಕ್ಕೋಬೋದು. ಅದಾದಮೇಲೆ ನೀಟಾಗೆಲ್ಲ ನೋಡಿಕೊಂಡು ಮನ್ಸಲ್ಲಿ ಏನಾದರೂ ಕೇಳಿಕೊಂಡು ಇಲ್ಲಿಂದ ಕಾಯಿ ತೊಗೊಂಡೋಗಿ ಅಲ್ಲಿ ಕಟ್ತಾರೆ. ನಾನು ಆಲ್ರೆಡಿ ಆವಾಗಲೇ ತೋರಿಸಿದ್ದೀನಲ್ಲ, ಸೇಮ್ ಅದೇ ಥರನೇ ಇವಾಗ ಸ್ವಲ್ಪ ಬ್ಯಾಗಲ್ಲಿ ಕೊಡ್ತಾ ಇದ್ದಾರೆ. ಏಕೆಂದರೆ ಕಾಯಲ್ಲಿ ನಾರು ಇರುತ್ತಲ್ವ, ಸೊ ಅದನ್ನು ನೀಟಾಗಿ ಕಟ್ಟೋದಕ್ಕೆ ಬರೋದಿಲ್ಲ ಅಂದ್ಬಿಟ್ಟು ಈ ರೀತಿ ಬಟ್ಟೆಲಿ ಕೊಡ್ತಾ ಇದ್ದಾರೆ. ಸೊ ನೋಡ್ಬೋದು ಜನ ಎಲ್ಲ ಎಷ್ಟೊಂದು ಜನ ಇದ್ದಾರೆ, ಪ್ರತಿಯೊಬ್ಬರೂ ಇಲ್ಲಿ ಕಟ್ತಾರೆ. Almost serial actress, film actors ಎಲ್ಲ ಜಾಸ್ತಿ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇಲ್ಲೇನೋ ಒಂಥರ ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ನೋಡ್ಬೋದು ಸೈಡಲ್ಲೆಲ್ಲ. ಮುಂಚೆ ಎಲ್ಲ ಆ ಶಿಲೆ ಏನಿದೆ ಅದ್ರ ಹಿಂದೆನೆ ಕೊಡ್ತಾ ಇದ್ರು ಕಾಯೆಲ್ಲ. ಇವಾಗ ಬಂದ್ಬಿಟ್ಟು ಟಿಕೆಟ್ ತಗೋಬೇಕು. ಟಿಕೆಟ್ ತಗೊಂಡು ಅದಾದ್ಮೇಲೆ ಇಲ್ಲಿ ಕೌಂಟರ್ ಹತ್ರ ಬಂದ್ರೆ ಇಲ್ಲಿ ಕಾಯಿ ಕೊಡ್ತಾರೆ ಬ್ಯಾಗಲ್ಲಿ ಹಾಕ್ಬಿಟ್ಟು. ಸೊ ನೋಡ್ಬೋದು ಅಲ್ಲೇ ಎಲ್ಲ ಬರ್ದಿರ್ತಾರೆ, ಪ್ರತಿಯೊಂದನ್ನು ಡೀಟೇಲಾಗಿ ಬರ್ದಿರ್ತಾರೆ, ಏನೂ ಕನ್ಫ್ಯೂಸ್ ಆಗೋದಿಲ್ಲ. ಫಸ್ಟ್ ಟೈಮ್ ಹೋದ್ರೂ ಕೂಡ ನೀಟಾಗಿ ಆರಾಮಾಗಿ ಕಟ್ಬೋದು. ಕಾಯೆಲ್ಲ ನೋಡ್ತಾ ಇರ್ಬೋದು, ಆಲ್ರೆಡಿ ಎಷ್ಟೊಂದು ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ದೇವರು ಎಂಟ್ರೆನ್ಸಲ್ಲಿ ಕೂಡ ಕಟ್ಟಿದ್ದಾರೆ. ಸೊ ನನ್ನ ಹಸ್ಬೆಂಡ್ ಕಟ್ತೀನಿ ಅಂದರು, ಸೊ ಹಾಗಾಗಿ ಅವರು ಕಟ್ಲಿಕ್ಕೆ ಹೋಗಿದ್ದಾರೆ. ನಾವು ಈ ಸೈಡ್ ಕೂತಿದ್ವಿ. ಪಾಪು ನೋಡ್ಬೋದು, ಅವಳಿಗೆ ಹಶ್ವಾಗಿತ್ತು ಅಂದ್ಬಿಟ್ಟು ಪ್ರಸಾದ ಊಟ ಮಾಡಬೇಕಿತ್ತು. ಸೊ ಪಲಾವೆಲ್ಲ ಇದೆ ಅಂತ ಹೇಳಿದ್ರು ಅವರು. ನಾವು ಹಸ್ಬೆಂಡ್ ಕಾಯಿ ಕಟ್ಟಲಿ ಅಂದ್ಬಿಟ್ಟು ಇಲ್ಲೇ ಕೂತ್ಕೊಂಡಿದ್ವಿ ಪಕ್ಕದಲ್ಲಿ. ನಾನೇನು ಈ ಸಲ ಕಟ್ಟಿಲ್ಲ, ಸೊ ಪಾಪು ಎಲ್ಲ ಇದ್ರಲ್ವಾ, ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಕಟ್ತೀನಿ ಅಂದರು. ಮನೇಲಿ ಯಾರಾದರೂ ಒಬ್ಬರು ಕಟ್ಟಿದ್ರೆ ಸಾಕಲ್ವಾ ಅಂದ್ಬಿಟ್ಟು. ಈ ಕಾಯಿ ಕಟ್ಟಬೇಕಾದ್ರೆ ಯಾರ ಹತ್ರನೂ ಮಾತಾಡಬಾರ್ದು. ಏಳು ರೌಂಡ್ ಸುತ್ತಬಿಟ್ಟು ಪ್ರದಕ್ಷಿಣೆ ಹಾಕ್ಬಿಟ್ಟು ನಂತರ ಅಲ್ಲೊಂದು ಹೂವು ಕೊಟ್ಟಿರ್ತಾರೆ, ಅದನ್ನ ಅದ್ರ ಮೇಲೆ ಇಟ್ಟರೆ ನಮ್ಮ ಹರಕೆ ಈಡೇರುತ್ತೆ ಅಂತ ಒಂದು ನಂಬಿಕೆ ಅಷ್ಟೇ. ಅದಾದ್ಮೇಲೆ ಹಿಂದೆ ಪ್ರಸಾದ ಕೊಡ್ತಾ ಇದ್ರು, ದೇವಸ್ಥಾನ ಪಕ್ಕದಲ್ಲೂ ಕೊಡ್ತಾ ಇದ್ರು, ಇವಾಗ ಬ್ಯಾಕ್ ಸೈಡ್ ಕೊಡ್ತಾ ಇದ್ದಾರೆ. ತುಂಬಾ ಜನ ಇದ್ದಿದ್ದ ಕಾರಣದಿಂದ ಇಲ್ಲಿ ಈ ಫೆಸಿಲಿಟಿನ ಯೂಸ್ ಮಾಡ್ತಾ ಇದ್ದಾರೆ. ಸೊ ನೋಡ್ಬೋದು ಎಷ್ಟೊಂದು ದೊಡ್ಡದಾಗಿ ಕಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಬೆಳಗ್ಗೆ ಆರು ಗಂಟೆಯಿಂದ ನೈಟ್ ಹತ್ತು ಗಂಟೆನೂ ಹತ್ತು ಗಂಟೆವರೆಗೂ ಇಲ್ಲಿ ಪ್ರಸಾದ ಸಿಗುತ್ತೆ ಅಂತ ಹೇಳ್ತಾ ಇದ್ರು. ಸೊ ನಮ್ಮ ಕೈಲಾದಷ್ಟು ಮನೆಯಿಂದನಾದರೂ ಪರವಾಗಿಲ್ಲ, ನಮ್ಮ ಕೈಲಾದಷ್ಟು ಧನ ಸಹಾಯ ಆದರೂ ಪರವಾಗಿಲ್ಲ ಕೊಡ್ಬೋದು. ನಾವು ಅಲ್ಲಿ ಬಂದ್ಬಿಟ್ಟು ಟೂ ಹಂಡ್ರೆಡ್ ರುಪೀಸನ್ನು ಪೇ ಮಾಡಿದ್ವಿ ಅಷ್ಟೇ. ಸೊ ನಾವು ಹೆಸರೆಲ್ಲ ಏನು ಹೇಳಿ ಹೇಳಲಿಲ್ಲ. ನೆಕ್ಸ್ಟ್ ಟೈಮ್ ಏನಾದರೂ ಮನೆಯಿಂದನೇ ಅಕ್ಕಿ ಬೇಳೆ ಏನಾದರೂ ತಂದ್ಕೊಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ನೆಕ್ಸ್ಟ್ ಟೈಮು ಬಂದಾಗ ಖಂಡಿತ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ಅಲ್ಲಿ ಏನೇನೆಲ್ಲ ಕೊಡ್ಬೋದು ಅಂದ್ಬಿಟ್ಟು. ಸೊ ನೋಡ್ಬೋದು ಅಲ್ಲಲ್ಲೇ ಸ್ವಲ್ಪ ಜನ ಊಟ ಜಾಸ್ತಿ ರಶ್ ಇದ್ದಿದ್ದ ಕಾರಣ ಪ್ಲೇಟೆಲ್ಲ ಬಿಟ್ಟೋಗಿದ್ರು. ಯಾರೇ ಆಗಲಿ ತಿಂದಿರೋ ತಟ್ಟೆನ ಅಲ್ಲಲ್ಲೇ ಬಿಟ್ಟೋಗಿದ್ರಲ್ವ, ಸ್ವಲ್ಪ ಬೇಜಾರಾಗ್ತಾ ಇತ್ತು. ಸೊ ದೇವಸ್ಥಾನದಲ್ಲಿ ಕೂಡ ಅದನ್ನೇ ಮಾತಾಡ್ತಾ ಇದ್ರು, ಈ ಥರ ಬಿಟ್ಟೋದ್ರೆ ಅನ್ನ ಕೂಡ ವೇಸ್ಟ್ ಆಗುತ್ತೆ, ಮಟ್ ಮತ್ತು ನೀಟಾಗೆ ಸ್ವಲ್ಪ ಸ್ವಚ್ಛತೆ ಕೂಡ ನೀಟಾಗಿ ಕಾಪಾಡೋದಿಲ್ಲ ಇಲ್ಲಿ ಜನಗಳು ಅಂತ ಹೇಳ್ತಾ ಇದ್ರು. ಯಾರೇ ಆಗಲಿ ದೇವಸ್ಥಾನದಲ್ಲಿ ಹೋದಾಗ ನಾವು ಎಷ್ಟು ನೀಟಾಗಿ ಅಲ್ಲಿಗೆ ಹೋಗಿರ್ತೀವೋ ಅಲ್ಲಿನ ಜಾಗ ಕೂಡ ಅಷ್ಟೇ ನೀಟಾಗಿರಬೇಕು ಅನ್ನೋದು ಎಲ್ಲರಿಗೂ ಉದ್ದೇಶ ಅಷ್ಟೇ. ಸೊ ಒಬ್ಬರು ಇಬ್ಬರು ಅಲ್ವಾ, ತುಂಬ ಜನ ಇವತ್ತು ರಶ್ ಇದ್ದಿದ್ದ ಕಾರಣ ಅವರೇ ಹೇಳ್ತಾ ಇದ್ರು ಬೆಳಗ್ಗೆಯಿಂದ ಮಿನಿಮಮ್ ಒಂದು ಎರಡು ಸಾವಿರ ಜನ ಅಂತೂ ಕಂಟಿನ್ಯೂಸ್ ಆಗಿ ಬರ್ತಾ ಇರ್ತಾರೆ ಮೇಡಮ್ ಅಂತ ಹೇಳ್ತಾ ಇದ್ರು. ಸೊ ನಾವು ಕೂಡ ಅಷ್ಟೇ ಒಂದು ಅನ್ನನೂ ಚೆಲ್ಲಿಲ್ಲಂಗೆ ನೀಟಾಗಿ ತಿನ್ಕೊಂಡು ನಮಸ್ಕಾರ ಮಾಡಿಕೊಂಡು ಅದಾದಮೇಲೆ ಆಚೆ ಬಂದ್ವಿ. ಸೊ ಆಚೆ ಬಂದಾದಮೇಲೆ ನೋಡ್ಬೋದು ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಪಕ್ಕದಲ್ಲೇ ನಿಮಗೆ ಅನಿಮಲ್ಸ್ ಎಲ್ಲ ಇವಾಗ ಫುಲ್ಲು ಫಿಟ್ಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಲೈಟಿಂಗ್ಸ್ ಹಾಕಿದಾಗ ಈ ರೀತಿ ಕಾಣಿಸುತ್ತೆ. ಮೋಡ ನೋಡ್ಬೋದು, ಒಂಥರ ಬ್ಲರ್ ಆಗುತ್ತೆ ಮತ್ತು ಕಲರ್ ಕೂಡ ಚೇಂಜ್ ಆಗುತ್ತೆ. ಸೊ ಈ ಟೈಮಲ್ಲಿ ವಿಡಿಯೋಗಿಂತ ಅಲ್ಲಿ ರಿಯಲ್ ಆಗಿ ನೋಡೋದಕ್ಕಂತೂ ಒಂಥರ ಮೈಯೆಲ್ಲ ರೋಮಾಂಚನ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವಿ. ನಂಗಂತೂ ಸಿಕ್ಕಾಬಟ್ಟೆ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಯಾರೆಲ್ಲ ಇನ್ನೂ ಈ ದೇವಸ್ಥಾನಕ್ಕೆ ಹೋಗಿಲ್ಲ ಖಂಡಿತ ಹೋಗಿ, ಆ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ, ನಿಮ್ಗೇನಾದರೂ ಅನಿಸಿದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. Thank you for watching. Take care. Love you all. Bye.